ಬರೀ ಕೇವಲ ಇಡ್ಲಿ ಮಾತ್ರ ಅಲ್ಲ, ಬಟಾಣಿಗೂ ಕೂಡ ಬಣ್ಣ ಹಾಕೋದು. ಇದನ್ನ ಹಿಂದೂ ಕೂಡ ನಾವು ತೋರಿಸಿದ್ವಿ. ಏ ವಿಪರೀತ ಹಸಿರು ಹಸಿರು ಕಾಣುತ್ತೆ ನೋಡಿ ಆ ಬಟಾಣಿನ, ನೀವು ಬಿಟ್ಬಿಡಿ, ತಗೋಬೇಡಿ. ಎಲ್ಲದಕ್ಕೂ ಕಲರು, ಎಲ್ಲ ಕಲರ್ಫುಲ್ಲಾಗಿ ಕಾಣಬೇಕು. ನೀವೇನಾದ್ರೂ ಗೋಬಿ ಮಂಚೂರಿ ಯಾವನಾರ ಕಲರ್ ಹಾಕ್ತಂಗೆ ಕೊಟ್ಟರೆ ತಿನ್ನಲ್ಲ ಅವರು, ಕಲರ್ ಹಾಕಿದ್ದೇ ತಿನ್ನಬೇಕು. ಕ್ಯಾನ್ಸರ್ ಬರುವಂಥದ್ದು ನಿಶ್ಚಿತ. ಈ ಚಿಕನ್ಗಳನ್ನು ಕೂಡ ಮಾಡಿಸಿ ಮಾಡಿಟ್ಟಿರ್ತಾರೆ, ಎಲ್ಲ ಗ್ಲಾಸಲ್ಲಿ ನೋಡಿದ್ರೆ ನೀವು ಕೆಟ್ಟ ಬಣ್ಣ ಹೊಡಿತಾ ಇರುತ್ತೆ ಹಂಗನೇ. ಅದೇ ಇಷ್ಟ ನಮ್ಮ ಜನಗಳಿಗೆ. ನೋಡಿ, ಲ್ಯಾಬ್ ವರದಿನಲ್ಲಿ ಈ ಅಂಶ ಬಹಿರಂಗಗೊಂಡಿದೆ. ಹೌದು, ಇದಕ್ಕೂ ಕೂಡ ಬಣ್ಣ ಹಾಕ್ತಾರೆ, ಬಟಾಣಿಗೂ ಕೂಡ. ಮೂವತ್ತಾರು ಮಾದರಿಗಳನ್ನು ಸಂಗ್ರಹಿಸಲಾಗಿತ್ತು. ಆಹಾರ ಇಲಾಖೆಗೆ ಈ ಪರೀಕ್ಷೆಗೆ ಅಂತ ಕಳಿಸಿಕೊಡಲಾಗಿತ್ತು. ಇಪ್ಪತ್ತೆಂಟು ಸ್ಯಾಂಪಲ್ಗಳಲ್ಲಿ, ಮೂವತ್ತಾರರಲ್ಲಿ ಇಪ್ಪತ್ತೆಂಟು ಸ್ಯಾಂಪಲ್ಗಳಲ್ಲಿ ಬಣ್ಣ ಇದೆ ಅಂತ ಗೊತ್ತಾಗಿದೆ. ಏನು ಕರ್ಮ ನೋಡಿ ಇದು. ಒಂದು ಕಡೆಗೆ ಇಡ್ಲಿ ಆಯಿತು, ಇನ್ನೊಂದು ಕಡೆಗೆ ಬಟಾಣಿ ಆಯಿತು. ನಾವು ನೋಡ್ತಾ ಇದ್ದೀವಿ, ಬಟಾಣಿಗೆ ಮ್ಯಾಲಚೈಟ್ ಗ್ರೀನ್ ಅದನ್ನು ಬಳಕೆ ಮಾಡ್ತಾರಂತೆ. ಡಾಕ್ಟರ್ ಕೀರ್ತಿ ಹಿರಿಸಾವೆ ಇದಕ್ಕೆ ಸಂಬಂಧಪಟ್ಟಂಗೆ ಹೇಳಿದ್ದಾರೆ, ಆಹಾರ ತಜ್ಞೆ. ಈ ಬಣ್ಣದಿಂದ ಏನಾಗುತ್ತೆ ಅಂತ. ಕ್ಲೋರೋಫಿಲ್ ಅಂಶ ಇರುತ್ತೆ ಇದರಲ್ಲಿ, ರೋಗಗಳಿಗೆ ಕಾರಣವಾಗುತ್ತೆ.
ಯಾವುದೇ ಟಾಕ್ಸಿನ್ಸ್ ನಾವು ದೇಹದಲ್ಲಿ ಯಾವುದೇ ರೂಪದಲ್ಲಿ ಆಹಾರದಲ್ಲಿ ತಗೊಂಡ್ರು ಕೂಡ ಅದು ಮೇಜರಾಗಿ ಹೋಗೋದು ಪ್ಯೂರಿಫಿಕೇಷನ್ಗೆ. So kidney is our purifying agent. So ಹಾಗಾಗಿ ಹೆಚ್ಚು ಹೆಚ್ಚು ಟಾಕ್ಸಿನ್ ಅಂಶ ಕಿಡ್ನಿ ಮೇಲೆ ಹೋದಾಗ ಖಂಡಿತವಾಗೂ ಕಿಡ್ನಿ ಎಬಿಲಿಟಿ ಅಂದರೆ ಫಿಲ್ಟ್ರೇಷನ್ ರೇಟ್, ಯಾವುದೇ ಒಂದು ಅಂಗ ಇರ್ಬೋದು, ಅದ್ರದ್ದು ಫಿಲ್ಟ್ರೇಷನ್ ರೇಟ್ ಕಮ್ಮಿ ಆಗ್ತಾ ಇದ್ದಂಗೆ ಅದ್ರದ್ದು ಕ ಖಂಡಿತ ಅದ್ರದ್ದು ಕೆಲಸ ಮಾಡೋ ಎಬಿಲಿಟಿನ ಕಳ್ಕೊಳುತ್ತೆ. ಅದನ್ನು ನಾವು ಜಿ ಎಫ್ ಆರ್ ಅಂತ ಕರಿತೀವಿ, ಗ್ಲಾಮ್ರಾ ಫಿಲ್ಟ್ರೇಷನ್ ರೇಟ್. ಈ ಗ್ಲಾಮ್ರಾ ಫಿಲ್ಟ್ರೇಷನ್ ರೇಟ್ ಕಮ್ಮಿ ಆಗ್ತಾ ಹೋದಾಗ ಖಂಡಿತ ಅದು ಯೂರಿನ್ ಪ್ರೊಡಕ್ಷನ್ ಮೇಲೆ ಆಗಿರ್ಬೋದು, ಯೂರಿನ್ ಫಿಲ್ಟ್ರೇಷನ್ ಮೇಲೆ ಆಗಿರ್ಬೋದು, ದೇಹದಲ್ಲಿ ಟಾಕ್ಸಿನ್ ರಿಟೆನ್ಷನ್ ಆಗಿರ್ಬೋದು, ಈ ಥರ ಅಡ್ಡ ಪರಿಣಾಮಗಳನ್ನೆಲ್ಲ ಬೀರ್ತಾ ಹೋಗುತ್ತೆ. So green colour food colour ಏನಿದೆ ಅದ್ರ ಪ್ರಮಾಣನ ಹಿತಮಿತವಾಗಿ as per F S S A I rule ಪ್ರಕಾರ ಎಷ್ಟು ಯೂಸ್ ಮಾಡಬೇಕೋ ಆ ಪ್ರಮಾಣದಲ್ಲಿ ಯೂಸ್ ಮಾಡಿ ಆ ಫುಡ್ನ ಅಥವಾ ಆ ಬಟಾಣಿನ ನೀವು ಸೇಫಾಗಿ ಫ್ರೋಝನ್ ಮಾಡಿ then next ಅದನ್ನ ತೊಳೆದು ಯೂಸ್ ಮಾಡೋದು.
ಬನ್ನಿ, ನಮ್ಮ ಪ್ರತಿನಿಧಿ ವಿನಯ್ ಈಗ ನಮ್ಮೊಂದಿಗೆ ನೇರ ಸಂಪರ್ಕದಲ್ಲಿದ್ದಾರೆ. ವಿನಯ್, ನಾವು ನೋಡ್ತಾ ಇದ್ದೀವಿ ಒಂದು ಕಡೆಗೆ ಇಡ್ಲಿ ಕಥೆ, ಇನ್ನೊಂದು ಕಡೆ ಬಟಾಣಿ ಕಥೆ. ಏನು ಯಾವುದಕ್ಕೆ ಬೇಕಾದರೂ ಕಲರ್ ಬೆರೆಸ್ತಾರೆ, ಯಾವುದ್ರಲ್ಲಿ ಬೇಕಾದರೂ ಈ ಪ್ಲಾಸ್ಟಿಕ್ ಮುಖಾಂತರ ತಯಾರು ಮಾಡ್ತಾರೆ. ಏನು ನಡೀತಾ ಇದೆ ವಿನಯ್?
ಹಾ ಖಂಡಿತ ರಂಗನಾಥ್, ಸದ್ಯ ಟಿವಿ ನೈನ್ ನಿನ್ನೆ ಇಡ್ಲಿಯ ಕರ್ಮಕಾಂಡವನ್ನು, ಅಂದರೆ ಇಡ್ಲಿ ಬೇಯಿಸೋದಕ್ಕೆ ಬಳಸುವ ಪ್ಲಾಸ್ಟಿಕ್ನ ಅವಾಂತರಗಳು ಮತ್ತು ಆರೋಗ್ಯದ ಮೇಲೆ ಆಗುವಂತಹ ಅಡ್ಡ ಪರಿಣಾಮಗಳ ಕುರಿತು ವಿಸ್ತೃತ ಸುದ್ದಿಯನ್ನ ಮಾಡ್ತು. ಸಚಿವರು ಕೂಡ ಆ ಪ್ಲಾಸ್ಟಿಕ್ ಅನ್ನ ಬ್ಯಾನ್ ಕೂಡ ಮಾಡಿದ್ರು. ಇದಾದ ಬಳಿಕ ಸದ್ಯಕ್ಕೆ ಆಹಾರ ಇಲಾಖೆ ತೆಗೆದುಕೊಂಡಿರುವ ಸ್ಯಾಂಪಲ್ಸ್ ಅಲ್ಲಿ ಮತ್ತೊಂದು ಆಘಾತಕಾರಿ ಮತ್ತು ಆತಂಕಕ್ಕೆ ಕಾರಣವಾಗುವಂತಹ ಅಂಶ ಬಟಾಣಿಗಳಲ್ಲಿ ಬಯಲಾಗಿರುವಂಥದ್ದು. ಈ ಬಟಾಣಿಗಳ ವಿಚಾರಕ್ಕೆ ಸಂಬಂಧಪಟ್ಟಂತೆ ರಂಗನಾಥ್, ನಿಜಕ್ಕೂ ಕೂಡ ಇದು ಆಹಾರ ಇಲಾಖೆ ಎಚ್ಚೆತ್ತುಕೊಳ್ಳೋದಕ್ಕೆ ಪ್ರಮುಖ ಕಾರಣ ಅಂದ್ರೆ C M office. C M office ಅವರು ಒಂದ್ಸಾರಿ ಅಡುಗೆಯನ್ನ ಅಂದ್ರೆ ಹೊರಗಡೆಯಿಂದ ಆಹಾರವನ್ನು ತರಿಸಿರ್ತಾರೆ. ಅದರಲ್ಲಿ ಬಳಕೆಯಾಗಿರುವಂತಹ ಬಟಾಣೆ ನಿಜಕ್ಕೂ ಕೂಡ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಗ್ರೀನ್ ಆಗಿರುತ್ತೆ ಮತ್ತು ತುಂಬಾ ಜಾಸ್ತಿ ಡಾರ್ಕ್ ಆಗಿ ಕಾಣಿಸ್ಕೊಳ್ಳೋದ್ರಿಂದ ಒಂದು ಅನುಮಾನ ಬರುತ್ತೆ. ಹೀಗಾಗಿ ಅವರು ನೇರ ನೇರವಾಗಿ ಆಹಾರ ಇಲಾಖೆಗೆ ಈ ಬಗ್ಗೆ ಒಂದು ಪತ್ರವನ್ನು ಬರೀತಾರೆ. ನೋಡಿ, ಬಟಾಣಿಗಳ ಮೇಲೆ ಇತ್ತೀಚಿನ ದಿನಗಳಲ್ಲಿ ಈ ತರ ಒಂದು ಕಲರ್ ಬಳಕೆ ಆಗ್ತಾ ಇದೆ, ನಮಗೂ ಕೂಡ ಗಮನಕ್ಕೆ ಬಂದಿದೆ, ಹೀಗಾಗಿ ಈ ಬಗ್ಗೆ ನೀವು ತಪಾಸಣೆ ಮಾಡಿ ಅಂತ ಸೂಚನೆಯನ್ನು ಕೊಡ್ತಾರೆ. ಇದಾದ ಬಳಿಕ ಆಹಾರ ಇಲಾಖೆ Bengaluru ಇನ ಮೂವತ್ತಾರು ಭಾಗಗಳಲ್ಲಿ ಸ್ಯಾಂಪಲ್ಸ್ಗಳನ್ನ ಕಲೆಕ್ಟ್ ಮಾಡ್ತಾರೆ. ಮಾರಾಟಗಾರರ ಬಳಿ ಕಲರ್ ಕಲರ್ ಇಂದ ಕಾಣಿಸ್ಕೊಳ್ಳುವಂತಹ ಗ್ರೀನ್ ಬಟಾಣಿಗಳ ಸ್ಯಾಂಪಲ್ಸ್ ಅನ್ನು ಪಡೆದುಕೊಳ್ತಾರೆ. ಅದರಲ್ಲಿ ಇಪ್ಪತ್ತೆಂಟು ಸ್ಯಾಂಪಲ್ಸ್ಗಳು ಫೇಲ್ ಆಗಿರುವಂಥದ್ದು. ಮೆಲಾಚೈಟ್ ಅನ್ನುವಂಥ ಅಂಶ ಆ ಒಂದು ಕೃತಕ ಬಣ್ಣಗಳನ್ನು ಅಳವಡಿಕೆ ಮಾಡಿರುವಂಥದ್ದು. ಇದು ಕಿಡ್ನಿ ಮತ್ತು ಬೇರೆ ದೇಹದ ಮೇಲೆ ವ್ಯತಿರಿಕ್ತ ಪರಿಣಾಮ ಬೀರುವಂಥ ಅಂಶ ಕೂಡ ಬಯಲಾಗಿರುವಂಥ ಆತಂಕಕಾರಿ ಅಂಶ ಕೂಡ ಈಗ ಕಂಡು ಬಂದಿರುವಂಥದ್ದು ರಂಗನಾಥ್.
ಓಕೆ, ಧನ್ಯವಾದ ತಮ್ಮೆಲ್ಲ ಮಾಹಿತಿಗೆ.